ಹೆಚ್.ಪಿ.ಪಿ.ಸಿ.ಪ್ರಥಮ ದರ್ಜೆ ಕಾಲೇಜಿನ ವತಿಯಿಂದ ರಸ್ತೆ ಸುರಕ್ಷತಾ ಜಾಗೃತಿ. ಚಳ್ಳಕೆರೆ ನಗರದಲ್ಲಿ ಹೆಚ್.ಪಿ.ಪಿ.ಸಿ.ಪ್ರಥಮ ದರ್ಜೆ ಕಾಲೇಜಿನ ಸಂಯುಕ್ತ ಆಶ್ರಯದಲ್ಲಿ ರೋವರ್ಸ್ ಮತ್ತು ರೇಂಜರ್ಸ್ ಘಟಕದ ವತಿಯಿಂದ ರಸ್ತೆ ಸುರಕ್ಷತಾ ಜಾಗೃತಿಯನ್ನು ನಗರದ ಪ್ರಮುಖ ಬೀದಿಗಳಲ್ಲಿ ಜಾಥಾ ಮಾಡುವ ಮೂಲಕ ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಯಿತು. ಭಾರತದ ಗ್ರಾಮೀಣ ಪ್ರದೇಶಗಳ ಅಭಿವೃದ್ಧಿಗೆ ರಸ್ತೆಗಳು ಸಹ ನಿರ್ಮಾ ನಿರ್ಣಾಯಕವಾಗಿವೆ. ಮಾರುಕಟ್ಟೆಗಳು, ಆರೋಗ್ಯ, ಶಿಕ್ಷಣ ಮತ್ತು ಇತರ ಸೇವೆಗಳನ್ನು ಪಡೆಯಲು ಗ್ರಾಮೀಣ ರಸ್ತೆಗಳ ಮೂಲಕ ಪ್ರವೇಶ ಮಾಡಿತು. ಇದರಿಂದ ವಾಹನ ಚಾಲನೆ ಮಾಡುವಾಗ ಕಣ್ಣುಗಳು, ಕೈಗಳು ಮತ್ತು ಮನಸ್ಸಿನಿಂದ ಗೊಂದಲವನ್ನು ತೆಗೆದುಹಾಕಿ ತಿರುವು ಸಂಕೇತಗಳನ್ನು ಬಳಸುವುದು ಉತ್ತಮ ಮತ್ತು ವೇಗ ಅಥವಾ ದಿಕ್ಕಿನ ಆ, ಬದಲಾವಣೆಗಳ ಸಿಗ್ನಲನ್ನು ಒಳ ಒಳಗೊಂಡಿರಬೇಕು, ನಿಯಮಗಳನ್ನು ಅನುಸರಿಸಬೇಕು ಅಂತ ಸಂದರ್ಭದಲ್ಲಿ ಜಾಗೃತಿಯನ್ನು ಮೂಡಿಸಲಾಯಿತು. ಇನ್ನು ಮದ್ಯಪಾನ ಮಾಡಿ ಡ್ರೈವಿಂಗ್ ಲೈಸೆನ್ಸ್ ಇಲ್ಲದೆ ವಾಹನ ಚಾಲನೆ ಮಾಡಬೇಡಿ ಅಂತ ಪ್ರೊಫೆಸರ್ ಆ, ಜಮುನಾರಾಣಿ ಅವರು ರಸ್ತೆ ಸುರಕ್ಷತೆಯ ಬಗ್ಗೆ ಜಾಗೃತಿಯನ್ನು ಮೂಡಿಸಿದರು. ಸಂದರ್ಭದಲ್ಲಿ ಪ್ರೊಫೆಸರ್ ಜಗನ್ನಾಥ ಆ, ಜಮುನಾರಾಣಿ, ತಿಪ್ಪೇಸ್ವಾಮಿ, ವಿದ್ಯಾರ್ಥಿಗಳಾದ ಮಂಜುನಾಥ್, ಅಶೋಕ್, ನರಸಿಂಹ, ಶಿಲ್ಪಾ, ದಿವ್ಯಾ, ವರ್ಷಿತಾ ಹಾಗೂ ಕಾಲೇಜಿನ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ, MAHAYUDHA NEWS, Challakere.
Policy, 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 policy.
Policy, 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 policy.
ಈಗ ಕುಡಿದು ಕುಡಿದು
ವಾಹನ ಚಲಾಯಿಸಬೇಡಿ. ವಾಹನ ಚಲಾಯಿಸಬೇಡಿ. ವಾಹನ ಚಲಾಯಿಸಬೇಡಿ.
ವಾಹನ ಚಲಾಯಿಸುವಾಗ ವಾಹನ ಚಲಾಯಿಸುವಾಗ ವಾಹನ ಚಲಾಯಿಸುವಾಗ
ಮೊಬೈಲ್ ಬಳಸಬೇಡಿ. ಮೊಬೈಲ್ ಬಳಸಬೇಡಿ. ಮೊಬೈಲ್ ಬಳಸಬೇಡಿ.
ಜೋರ ಬರಬೇಕು ಸ್ಲೋಗನ್ಸು.
Policy, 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 policy.
ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ. ನೋಡ್ರಿ.